ಮಕ್ಕಳೇ, ನಾವಿಲ್ಲಿ ಹೊರ ಸಂಚಾರಕ್ಕೆ ಅಂತ ಬಂದೀವಿ, ಹೌದಾ? ಸೊಪ್ಪು ಮತ್ತು ತರಕಾರಿ ಒಂದು ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಹೊರ ಸಂಚಾರಕ್ಕೆ ಬಂದಿದ್ದೀವಿ. ಅದಕ್ಕೆ ನಾನು ನಿಮಗೆ ತರಕಾರಿ ಇಲ್ಲ, ಸೊಪ್ಪಿನ ಒಂದು ಪರಿಚಯ ಮಾಡಲಿಕ್ಕೆ ಕರ್ಕೊಂಡು ಬಂದೀನಿ. ಸರಿ, ಹಂಗಾದರೆ ನೋಡ್ತೀರಾ? ಸರಿ, ಇದು ಇದು ಏನಿದು?
ಖೇತ.
ಆ ಖೇತ್ ಅಂತಂದರೆ ಹೊಲ. ಹೊಲ. ಈ ಹೊಲದಲ್ಲಿ ಏನು ಹಾಕಿದ್ದಾರೆ?
ಕೊತ್ತಂಬರಿ.
ಕೊತ್ತಂಬರಿ, ಹೌದಲ್ಲ?
ಕಾಂದ.
ಕೊತ್ತಂಬರಿ ಮತ್ತೇನೇನು ಹಾಕ್ಯಾರ?
ಕಾಂದ.
ಕಾಂದ. ಕಾಂದ ಅಂತಂದರೆ ಈರುಳ್ಳಿ.
ಈರುಳ್ಳಿ.
ಈರುಳ್ಳಿ. ಅಲ್ಲಿ ಅಷ್ಟೆಲ್ಲ ಹಸಿರು ಹಸಿರು ಕಾಣಕತ್ತದಲ್ಲ, ಅದು ಏನು?
ಜೋಳ.
ಆ ಜೋಳ. ಜೋಳ, ಹೌದಾ? ಸರಿ, ಹಂಗಾದ್ರೆ ಇಲ್ಲಿ ಕೊತ್ತಂಬರಿ ಮತ್ತು ಅಲ್ಲಿ ಈ ಕೊತ್ತಂಬರಿ ಮುಂದ್ಗಡೆ ಏನೋ ಹಾಕ್ಯಾರಲ್ಲ ಅಲ್ಲಿ, ಸೂಪ್.
ಸೂಪ್.
ಹಾಂ, ಅಂದರೆ ಸಬಸಿ ಪಲ್ಯ, ಹೌದಾ? ಸರಿ, ಅಲ್ಲಿನೂ ಒಂದಿಷ್ಟು ಹಾಕಿದ್ದಾರೆ. ಅಲ್ಲಿ ನೋಡೋಣ ಯಾವ್ಯಾವ ಪಲ್ಯ ಅಂತ. ಬರ್ರಿ, ಎಲ್ಲರೂ ಬಂದ್ರಿ ಮಕ್ಕಳೇ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಯಾವ್ಯಾವ ಸೊಪ್ಪು ಅಂತ ನೀವು ಹೇಳ್ಬೇಕು ನನಗೆ. ಅಲ್ಲಿ ಕಾಣ್ತಿದೆಯಲ್ಲ, ಅದು ಯಾವ ಸೊಪ್ಪದು ದಂಡಿಗೆ?
ಪಾಲಕ್.
ಯಾವುದು?
ಪಾಲಕ್.
ಇಲ್ಲಿ ಇದು ಕಾಣ್ತಿರೋದು, ಇದು ಏನು ಕಾಣ್ಲಿಕ್ಕತ್ತದ?
ಕೊತ್ತಂಬರಿ. ಭಾಜಿ.
ಯಾವುದು ಅಂದರೆ ಸಬಸಿ ಪಲ್ಯ ಅಂತ ಅನ್ಬೇಕು.
ಸೊಪ್ಪು.
ಅಲ್ಲಿ ಅದು ಅದು ಹಾಂ, ಅದಕ್ಕೆ ಏನಂತಾರ? ಮೆಂತೆ ಪಲ್ಯ.
ಮೆಂತೆ ಪಲ್ಯ.
ಯಾವ ಪಲ್ಯ ಅದು?
ಮೆಂತೆ ಪಲ್ಯ.
ಮೆಂತೆ ಪಲ್ಯ. ಇದಿಷ್ಟು ಸೊಪ್ಪಿನ ಪರಿಚಯ. ಮತ್ತು ಇದು ಇದು ನೀರು, ಇದಕ್ಕೆ ಏನು ಹಾಕಬೇಕು ಪಲ್ಯ ಹಾಕ್ಬೇಕಂದ್ರೆ?
ಟೀಚರ್. ಪಾನಿ.
ಏನಾಗಬೇಕು?
ಪಾನಿ.
ಪಾನಿ, ನೀರು ಹಾಕಬೇಕು, ಹೌದಲ್ಲ? ಸಮಯ ಸಮಯಕ್ಕೆ ನೀರು ಹಾಕಿದ್ರೇ ಈ ಥರ ಎಲ್ಲ ನಾವು ಪಲ್ಯಗಳು ನೋಡಲಿಕ್ಕೆ ಸಾಧ್ಯ, ಹೌದಾ? ಸರಿ, ಹಂಗಾದರೆ ಎಲ್ಲರೂ ನೋಡಿದ್ರಲ್ಲ? ಓಕೆ, ಹೋಗೋಣ ನಡ್ರಿ ಶಾಲೆಗೆ.